ನಮ್ಮ ಮಗಳು ಫೈವ್ ನೈಂಟಿ ತ್ರೀ ಮಾರ್ಕ್ಸ್ ತಗೊಂಡಿದ್ದಾಳೆ. ನಳಂದ ಸ್ಕೂಲಲ್ಲಿ ಒಳ್ಳೆ ಎಜುಕೇಷನ್ ಇದೆ. ಅವಳ ಎಫರ್ಟ್ ಇದೆ. ಹಂಗೆ ಟೀಚರ್ಸು ತುಂಬ ಚೆನ್ನಾಗಿ ಕೇರ್ ಮಾಡ್ತಾರೆ. ಅವ್ರ ಪರ್ಸೆಂಟೇಜ್ ಕಾರಣಕ್ಕೆ ಟೀಚರ್ಸೇ ಸಪೋರ್ಟ್ ಚೆನ್ನಾಗಿ ಮಾಡಿದ್ದಾರೆ. ಅವರು ಹಂಗೆ ಓದಿದ್ದಾರೆ ಸರ್.
ಹೇಳಿ ಮೇಡಮ್.
ನಮಸ್ತೆ, ನಾವು ಹಳ್ಳಿ ಕಡೆಯವರು ಸರ್. ನಾವು ರೈತರ ಮಕ್ಕಳು. ನಮ್ಮ ಮಗು ಬಂದ್ಬಿಟ್ಟು ರೈತರ ಮಗು. ಇಲ್ಲಿ L K G U K ಜಿಯಿಂದ ಓದ್ತಾ ಇದೆ ನಮ್ಮ ಮಗು. ಎಸ್ ಎಲ್ ಸಿ ತನಕ ಓದಿದೆ. ಕೋಚಿಂಗ್ ಚೆನ್ನಾಗಿದೆ. ಫಸ್ಟ್ ಆಫ್ ಆಲ್ ಟೀಚರ್ಸು ತುಂಬ ಡೆಡಿಕೇಶನ್ ಮಾಡ್ತಾರೆ, ಅವ್ರಿಗೆ ಚೆನ್ನಾಗಿ ಹೇಳ್ಕೊಡ್ತಾರೆ. ಅವ್ರು ಏನು ತಪ್ಪಿದೆ ಅದನ್ನು ತಿದ್ದುಕೊಳ್ಳೋಕ್ಕೆ ತಿಳಿಸ್ಕೊಡ್ತಾರೆ. ಕೋಚಿಂಗ್ ಚೆನ್ನಾಗಿದೆ. ಎಲ್ಲ ಮಕ್ಕಳು ಇಲ್ಲಿ ಓದಿಸ್ಬೇಕು ಅಂತ ಕೇಳ್ಕೊತೀನಿ. ಫಸ್ಟ್ ಆಫ್ ಆಲ್ ಮಕ್ಕಳು ಎಷ್ಟು ಯಾರು ಡಲ್ಲರ್ ಇರ್ತಾರೋ ಅಂಥವನ್ನೇ ಇಂಪ್ರೂವ್ಮೆಂಟ್ ಮಾಡ್ತಾರೆ. ಅವ್ರನ್ನ ತುಂಬ ಹಾರ್ಡ್ ವರ್ಕ್ ಮಾಡ್ಸೋಕ್ಕೆ ಹೇಳಿ ತಿಳಿಸ್ಕೊಡ್ತಾರೆ. ಪ್ಲಸ್ಸು ಇಲ್ಲಿ ಸ್ಕೋರ್ ಬರಬೇಕಂದ್ರೆ ನಮ್ಮ ಮನಸ್ಸಲ್ಲಿ ಪೇರೆಂಟ್ಸೂ ಚೆನ್ನಾಗಿ ಅವ್ರಿಗೆ ಕೋಚಿಂಗ್ ಕೊಡಬೇಕು. ಎಸ್, ಪೇರೆಂಟ್ಸ್ ಜೊತೆನೂ ಮೀಟಿಂಗ್ ಇಕ್ತಾರೆ, ಮಾತಾಡ್ತಾರೆ. ಸ್ಕೂಲ್ ಕಡೆಯಿಂದ ತುಂಬ ಸೌಲಭ್ಯ ಇದೆ sir. Yes, thank you sir.
ನಮ್ಮ ಮಗು ಐನೂರ ಎಂಬತ್ತು ಮಾರ್ಕ್ಸ್ ತೆಗೆದಿದ್ದಾಳೆ ಎಸ್ ಎಸ್ ಎಲ್ಲಿ. ಈ ತೆಗಿಬೇಕಾದ್ರೆ ಈ ಸ್ಕೂಲ್ ಚಿಕ್ಕದಾಗಿದ್ದರೂ ಸಹ, ಎಷ್ಟು ಚಿಕ್ಕ ಮೂರ್ತಿ ಚಿಕ್ಕದಿದ್ರು ಕೀರ್ತಿ ದೊಡ್ಡದಿರ್ಬೇಕಂತ. ಚಿಕ್ಕ ಸ್ಕೂಲ್ ಇದ್ರೂ ಒಳ್ಳೆಯ ವಿದ್ಯಾಭ್ಯಾಸ ಇದು ಪೋಷಕ ಇದಿದ್ದಾರೆ, ಮೇಸ್ಟರ್ ಇದ್ದಾರೆ. ಇಲ್ಲಿ ಅವ್ರಿಗೆ ಎಷ್ಟೊಂದು ಮಾರ್ಕ್ಸ್ ತೆಗಿಬೇಕಂದ್ರೆ ವಿದ್ಯಾರ್ಥಿಗಳು ಮತ್ತು ಪೋಷಕರು ಇವ್ರಿಬ್ರಿಗೂ ಒಂದು ಅನುಕಂಪ ಇರೋದ್ರಿಂದ ಇಷ್ಟೊಂದು ಮಾರ್ಕ್ಸ್ ತೆಗಿಯೋಕ್ಕೆ ಆಯಿತು. ನಾವು ಬರೋದಾದರೂ ಹಳ್ಳಿಗಾಡಿಂದ ಬರೋದು, ಹಳ್ಳಿಗಾಡಿಯಿಂದ ಬಂದರೂ ಪರವಾಗಿಲ್ಲ, ಇಲ್ಲಿ ವಿದ್ಯಾಭ್ಯಾಸ ಚೆನ್ನಾಗಿದೆ.
ಆ್ಯಕ್ಚುಲಿ ನಾನು ಈ ಸ್ಕೂಲ್ ಜಾಯಿನ್ ಮಾಡಬೇಕಂತ ಒಂದು ಉದ್ದೇಶ ನನ್ನ ಮನಸ್ಸಲ್ಲಿ ಇರಲಿಲ್ಲ, ಇರೋದು ಹೇಳ್ತೀನಿ. ಆದರೆ ಊರಲ್ಲಿ ಬೇರೆ ಮಕ್ಕಳೆಲ್ಲ ಸ್ಪಂದಿಸಿದ್ರು, ಇದೇ ಸ್ಕೂಲ್ಗೆ ಜಾಯಿನ್ ಮಾಡಿ ಅಂತ. ನಮ್ಮ ನಮ್ಮ ಮಗ ಇವಾಗ ಇಷ್ಟೊಂದು ಮಾರ್ಕ್ಸ್ ತೆಗಿಯೋಕ್ಕೆ reason first of all principal and teachers ತುಂಬ ಎನ್ಕರೇಜ್ಮೆಂಟು, ತುಂಬ ಸಪೋರ್ಟಿವು. ಆದರೂ ಇವ್ನು ಬೆಳಗ್ಗೆ twenty five kilometres, evening twenty five kilometres journey ಮಾಡಿದ್ರೂ, ತುಂಬ ಟಯರ್ಡ್ ಆದ್ರೂ ಅವನ ಎಫರ್ಟು ಅವ್ನು ತೋರಿಸಿದ್ದಾನೆ. ನಾವು ತುಂಬ happy and proud feel, parents also and relation also.
Nalanda ವಿದ್ಯಾಮಂದಿರದಲ್ಲಿ ನಮ್ಮ ಮಗಳು ಜಾಹ್ನವಿ ನೈಂಟಿ ಪರ್ಸೆಂಟ್ ತೆಗೆದಿದ್ದಾಳೆ. ಈ ಸ್ಕೂಲ್ ಬಗ್ಗೆ ಹೇಳಬೇಕಂದ್ರೆ ಅದ್ಭುತವಾಗಿದೆ. ಈ ಫೀಸಸ್ ಸಹ ಅಷ್ಟೇ ನಮಗೆ ಅನುಕೂಲವಾಗಿ ಅವ್ರು ತೊಗೊಳ್ತಾರೆ. ಮೇಡಮ್ ತುಂಬ ಅದ್ಭುತವಾಗಿ ಅವರು ಸಪೋರ್ಟಿಂಗ್ ಆಗಿ ನಿಂತ್ಕೊಂಡು ಮಕ್ಕಳನ್ನ ಒಂದು ಒಳ್ಳೆ ಸ್ಥಿತಿಗೆ ತಂದಿದ್ದಾಳೆ. ಈ ಒಂದು ಪರ್ಸೆಂಟೇಜ್ ಎಲ್ಲ ಮಕ್ಕಳು ಇರೋರು ತೆಗಿಬೇಕು ಅಂತ ಹೇಳ್ಬಿಟ್ಟು ನಮ್ಮೊಂದು ಹಾರೈಕೆ. ಈ ಸ್ಕೂಲ್ ಬಗ್ಗೆ ಹೇಳ್ಬೇಕು, ಇನ್ನೂ ಹೆಚ್ಚಾಗಿ ಇರುವಂಥ ಮಕ್ಕಳು ಹೆಚ್ಚಾಗಿ ಚೆನ್ನಾಗಿ ಮಾರ್ಕ್ಸ್ ತೆಗಿಲಿ ಅಂತ ನಾವು ಭಾವಿಸ್ತೀವಿ. Thank you so much.
ನಾವು ಫಸ್ಟು ಫಸ್ಟಿಂದ ಇಲ್ಲೇ ಓದಿಸಿದ್ದೀವಿ. ಆವಾಗಿಂದ ನಮ್ಗೆ ಏನಾನ ಹೆಲ್ಪ್ ಮಾಡಿದ್ರು, ನಾವೇನಾನ ಹೆಲ್ಪ್ ಮಾಡಿದರು ಅಡ್ಜಸ್ಟ್ ಮಾಡಿಕೊಂಡು ನಾವು ಚೆನ್ನಾಗಿ ಹುಡುಗರನ್ನ ನೋಡಿಕೊಂಡು ಅವ್ರಿಗೇನು ಸೌಲಭ್ಯ ಬೇಕೋ ಅದೆಲ್ಲ ಕೊಟ್ಬಿಟ್ಟು ನಾವು ಕಳಿಸ್ತಾ ಇದ್ದೀವಿ. ನಾವು ಹಳ್ಳಿ ಕಡೆಯಿಂದ ಇವ್ರನ್ನ ಕಳಿಸಿದ್ದು. ಪರವಾಗಿಲ್ಲ, ಇಷ್ಟು ಮಾತ್ರ ಓದಿದ್ದಾರೆ.
ಯಾವ ಊರು?
ಆಲಪಲ್ಲಿ ನಮ್ಮದು.
ಮಾಡೋದು ಒಂದು ನಿಮಿಷ.
ನಾನು ಸಿಕ್ಸ್ not three marks ತೊಗೊಂಡಿದ್ದೀನಿ. ನಾನು ಶ್ರೀ ನಳಂದ ವಿದ್ಯಾಮಂದಿರಲ್ಲಿ ಓದಿದ್ದೀನಿ. ನನ್ನ ಇಷ್ಟು ಮಾರ್ಕ್ಸ್ ಕರ ಬರೋಕ್ಕೆ ಕಾರಣ ಮಾತ್ರ ಟೀಚರ್ಸೇ.
ನಾನು ಆಫೀಸ್ ಬೇಡ.
ಅವ್ರ ಸಪೋರ್ಟ್ ಇಲ್ಲ ಅಂದರೆ nothing is possible. Include my dedication is also there. ನನ್ನ ಡೆಡಿಕೇಶನ್ ಕೂಡ ಅಷ್ಟೇ ಇದೆ. ಟೀಚರ್ಸ್ ಸಪೋರ್ಟ್ ಚೆನ್ನಾಗಿ ಕೊಡ್ತಾರೆ. ನಾವು ಎಚ್ ಆರ್ ಮ್ಯಾಮ್ ಕೂಡ ಚೆನ್ನಾಗಿ ಕೊಡ್ತಾರೆ. ಈ ಸ್ಕೂಲ್ ಫ್ಯಾಕಲ್ಟಿ ಮಾತ್ರ ಚೆನ್ನಾಗಿದೆ. ಅಷ್ಟು ಸಪೋರ್ಟ್ I think ನಮ್ಮ ಹೋಮ್ ಎನ್ವಿರಾನ್ಮೆಂಟ್ ಆದರೆ ಇಲ್ಲಿ ಸಿಗುತ್ತೆ. ನಾನು ಇಷ್ಟು ಮಾರ್ಕ್ಸ್ ತೊಗೊಳಕ್ಕೆ ಮಾತ್ರ ರೀಸನ್ ಮಾತ್ರ ಟೀಚರ್ಸೇ. ಎಸ್.